ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಹಾಗಾಗಿ ಈ ರೀತಿಯಂತ ತುಷ್ಟೀಕರಣ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಂತರವೂ ಕೂಡ ಮಾಡುವಂತ ಪ್ರಯತ್ನ ಇದೆ ಆಗ್ತಾ ಇದೆ. ಇವರ ಪ್ರಯತ್ನ ಫಲವಾಗಿ ಈ ರೀತಿಯಂತ ನಮ್ಮ ಅಲ್ಪಸಂಖ್ಯಾತರಿರುವಂತಹ ಕೆಲವು ಈ ರೀತಿಯಾದ ಕಿಡಿಗೇಡಿಗಳು ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಸಮಾಜ ಇದು ಯಾವುದು ಕೂಡ ಸಹಿಸಿಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಎಲ್ಲದೂ ಕೂಡ ನೋಡ್ತಾ ಇದ್ದಾರೆ. ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು, ನಮ್ಮದೇ ಆದಂತಹ ಸಂವಿಧಾನ ಇದೆ ಅಂತ ಗೌರವಪೂರ್ವಕ ನಡ್ಕೊಂತಾ ಇದ್ದಾರೆ. ಅದು ಹಿಂದೂಗಳ ಒಂದು ವೀಕ್ನೆಸ್ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಅನ್ಕೊಂಡ್ರೆ ಅದು ಸರಿಯಾದ ಒಂದು ಉತ್ತರವನ್ನ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ. ಈಗಲೂ ಕೂಡ ಆ ದಿನಗಳು ದೂರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲ್ ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಹಾಗಾಗಿ ಈ ರೀತಿಯಂತ ತುಷ್ಟೀಕರಣ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಂತರವೂ ಕೂಡ ಮಾಡುವಂತ ಪ್ರಯತ್ನ ಇದೆ ಆಗ್ತಾ ಇದೆ. ಇವರ ಪ್ರಯತ್ನ ಫಲವಾಗಿ ಈ ರೀತಿಯಂತ ನಮ್ಮ ಅಲ್ಪಸಂಖ್ಯಾತರಿರುವಂತಹ ಕೆಲವು ಈ ರೀತಿಯಾದ ಕಿಡಿಗೇಡಿಗಳು ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಸಮಾಜ ಇದು ಯಾವುದು ಕೂಡ ಸಹಿಸಿಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಎಲ್ಲದೂ ಕೂಡ ನೋಡ್ತಾ ಇದ್ದಾರೆ. ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು, ನಮ್ಮದೇ ಆದಂತಹ ಸಂವಿಧಾನ ಇದೆ ಅಂತ ಗೌರವಪೂರ್ವಕ ನಡ್ಕೊಂತಾ ಇದ್ದಾರೆ. ಅದು ಹಿಂದೂಗಳ ಒಂದು ವೀಕ್ನೆಸ್ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಅನ್ಕೊಂಡ್ರೆ ಅದು ಸರಿಯಾದ ಒಂದು ಉತ್ತರವನ್ನ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ. ಈಗಲೂ ಕೂಡ ಆ ದಿನಗಳು ದೂರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ಈ ರೀತಿಯಂತ ತುಷ್ಟೀಕರಣ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಂತರವೂ ಕೂಡ ಮಾಡುವಂತ ಪ್ರಯತ್ನ ಇದೆ ಆಗ್ತಾ ಇದೆ. ಇವರ ಪ್ರಯತ್ನ ಫಲವಾಗಿ ಈ ರೀತಿ ಅಂತ ನಮ್ಮ ಅಲ್ಪಸಂಖ್ಯಾತರಿರುವಂತಹ ಕೆಲವು ಈ ರೀತಿಯಾದ ಕಿಡಿಗೇಡಿಗಳು ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಸಮಾಜ ಇದು ಯಾವುದು ಕೂಡ ಸಹಿಸಿಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಎಲ್ಲದೂ ಕೂಡ ನೋಡ್ತಾ ಇದ್ದಾರೆ. ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು, ನಮ್ಮದೇ ಆದಂತಹ ಸಂವಿಧಾನ ಇದೆ ಅಂತ ಗೌರವಪೂರ್ವಕ ನಡ್ಕೊಂತಾ ಇದ್ದಾರೆ. ಅದು ಹಿಂದೂಗಳ ಒಂದು ವೀಕ್ನೆಸ್ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಅನ್ಕೊಂಡ್ರೆ ಅದು ಸರಿಯಾದ ಒಂದು ಉತ್ತರವನ್ನ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ. ಈಗಲೂ ಕೂಡ ಆ ದಿನಗಳು ದೂರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ಈ ರೀತಿಯಂತ ತುಷ್ಟೀಕರಣ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಂತರವೂ ಕೂಡ ಮಾಡುವಂತ ಪ್ರಯತ್ನ ಇದೆ ಆಗ್ತಾ ಇದೆ. ಇವರ ಪ್ರಯತ್ನ ಫಲವಾಗಿ ಈ ರೀತಿ ಅಂತ ನಮ್ಮ ಅಲ್ಪಸಂಖ್ಯಾತರಿರುವಂತಹ ಕೆಲವು ಈ ರೀತಿಯಾದ ಕಿಡಿಗೇಡಿಗಳು ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಸಮಾಜ ಇದು ಯಾವುದು ಕೂಡ ಸಹಿಸಿಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಎಲ್ಲದೂ ಕೂಡ ನೋಡ್ತಾ ಇದ್ದಾರೆ. ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು, ನಮ್ಮದೇ ಆದಂತಹ ಸಂವಿಧಾನ ಇದೆ ಅಂತ ಗೌರವಪೂರ್ವಕ ನಡ್ಕೊಂತಾ ಇದ್ದಾರೆ. ಅದು ಹಿಂದೂಗಳ ಒಂದು ವೀಕ್ನೆಸ್ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಅನ್ಕೊಂಡ್ರೆ ಅದು ಸರಿಯಾದ ಒಂದು ಉತ್ತರವನ್ನ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ. ಈಗಲೂ ಕೂಡ ಆ ದಿನಗಳು ದೂರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.